ಸ್ನೇಹಿತರೆ, ಒಂದಾನೊಂದು ಕಾಲದಲ್ಲಿ ಭಾರತವು ಚಿನ್ನದ ಗಣಿ ಅಂತಲೇ ಖ್ಯಾತಿಯನ್ನ ಹೊಂದಿತ್ತು. ಇಲ್ಲಿನ ಅಪಾರ ಸಂಪತ್ತು ಜಗತ್ತಿನ ಕಣ್ಣನ್ನ ಕುಕ್ತಿತ್ತು. ಆದ್ರೆ ಆ ಖ್ಯಾತಿ ಬರ್ತಾ ಬರ್ತಾ ಕಣ್ಮರೆಯಾಯ್ತು. ಆದ್ರೆ ಈಗ ಗತಕಾಲದ ವೈಭವಗಳು ಮತ್ತೆ ಮರುಕಳಿಸುವ ಲಕ್ಷಣಗಳು ಕಾಣ್ತಿವೆ. ನಮ್ಮ ನೆಲದ ಗರ್ಭದಲ್ಲಿ ಅಡಗಿದ್ದ ಚಿನ್ನದ ನಿಧಿಗಳು ಒಂದೊಂದಾಗಿ ಹೊರಬರ್ತಿವೆ. ಈ ಹಿಂದೆ ಮಧ್ಯಪ್ರದೇಶದಲ್ಲಿ ಬೃಹತ್ ಪ್ರಮಾಣದ ಚಿನ್ನದ ನಿಕ್ಷೇಪ ದೊರಕಿತ್ತು. ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾದ ತಜ್ಞರು ಚಿನ್ನದ ನಿಕ್ಷೇಪ ಇರೋದನ್ನ ಖಚಿತಪಡಿಸಿದ್ರು. ಇದರ ಬೆನ್ನಲ್ಲೇ ಈಗ ಖನಿಜಗಳ ರಾಜಧಾನಿ ಎಂದೇ ಖ್ಯಾತವಾದ ಒಡಿಶಾ ರಾಜ್ಯದ ನೆಲದಡಿಯಲ್ಲಿ ಚಿನ್ನದ ನಿಕ್ಷೇಪ ಪತ್ತೆಯಾಗಿದ್ದು, ದೇಶದ ಆರ್ಥಿಕತೆಗೆ ಇದು ಬೂಸ್ಟರ್ ಡೋಸ್ ನೀಡುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಿದ್ರೆ ಎಲ್ಲಿದೆ ಈ ಚಿನ್ನದ ನಿಕ್ಷೇಪ, ಅದರ ಮೌಲ್ಯ ಎಷ್ಟು, ಒಡಿಶಾದ ಚಿನ್ನದ ಗಣಿಯಿಂದ ಭಾರತಕ್ಕೆ ಏನು ಉಪಯೋಗ ಅನ್ನೋದನ್ನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತೋರಿಸ್ತಾ ಹೋಗ್ತೀವಿ. ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೆಡತನಕ ನೋಡಿ. ಹಾಗೇನೆ ನೀವಿನ್ನೂ ನಮ್ಮ Mind Ledger info YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮ್ಮ ದೇಶದಲ್ಲಿ ಜನರು ಚಿನ್ನವನ್ನ ಎಷ್ಟು ಪ್ರೀತಿಸ್ತಾರೆ ಅನ್ನೋದನ್ನ ಬಿಡಿಸಿ ಹೇಳಬೇಕಾಗಿಲ್ಲ. ಮದುವೆಗಳು, ಹಬ್ಬಗಳು ಮತ್ತು ಪೂಜೆಗಳು ಸೇರಿದಂತೆ ಯಾವುದೇ ಕಾರ್ಯಕ್ರಮವೂ ಚಿನ್ನವಿಲ್ಲದೆ ಪೂರ್ಣವಾಗುವುದಿಲ್ಲ. ನಾವು ಪ್ರತಿ ವರ್ಷ ಬೇರೆ ಬೇರೆ ದೇಶಗಳಿಂದ ಸುಮಾರು ಏಳ್ನೂರಿಂದ ಎಂಟುನೂರು ಟನ್ ಚಿನ್ನವನ್ನ ಆಮದು ಮಾಡ್ಕೊಳ್ತೇವೆ. ಆದ್ರೆ ಭಾರತದಲ್ಲಿಯೇ ಉತ್ಪಾದನೆಯಾಗೋ ಚಿನ್ನ ಎಷ್ಟು ಗೊತ್ತಾ? ಜಸ್ಟ್ ಒಂದು ಪಾಯಿಂಟ್ ಆರು ಟನ್ ಚಿನ್ನವನ್ನ ಮಾತ್ರವೇ ಭಾರತದಲ್ಲಿ ಉತ್ಖನನ ಮಾಡಲಾಗ್ತಿದೆ. ಇದೀಗ ಖನಿಜಗಳ ನಾಡು ಅಂತಲೇ ಕರೆಸಿಕೊಳ್ಳೋ ಒಡಿಶಾದಿಂದ ಒಳ್ಳೆಯ ಸುದ್ದಿ ಬಂದಿದೆ. ಅಲ್ಲಿ ಹೊಸ ಚಿನ್ನದ ನಿಕ್ಷೇಪ ಪತ್ತೆಯಾಗಿದೆ. ಇದು ನಮ್ಮ ದೇಶದ ಖನಿಜ ಸಂಪತ್ತು ಮತ್ತು ಆರ್ಥಿಕತೆಯ ದೃಷ್ಟಿಯಲ್ಲಿ ಬಹಳ ಇಂಪಾರ್ಟೆಂಟ್ ಎಂದೇ ವಿಶ್ಲೇಷಿಸಲಾಗ್ತಿದೆ. ಸ್ನೇಹಿತರೆ, ಭಾರತೀಯ ಭೂವೈಜ್ಞಾನಿಕ ಸಮೀಕ್ಷೆಯು ಒಡಿಶಾದ ಹಲವು ಜಿಲ್ಲೆಗಳಲ್ಲಿ ಚಿನ್ನದ ನಿಕ್ಷೇಪಗಳನ್ನು ಗುರುತಿಸಿದೆ. ಅಲ್ಲಿನ ದಿಯೋಗಢದ ಅಡಸಾರಾಂಪಲ್ಲಿ ಪ್ರದೇಶದಲ್ಲಿ ಹಾಗೂ ಸುಂದರಗಢ, ನಬರಂಗ್ಪುರ, Keonjhar, ಅಂಗುಲ್ ಮತ್ತು ಕೋರಾಪುಟ್ ಜಿಲ್ಲೆಗಳಲ್ಲಿ ಈ ನಿಕ್ಷೇಪಗಳನ್ನು ಗುರುತಿಸಲಾಗಿದೆ. ಮಯೂರ್ಭಂಜ್, ಮಲ್ಕಂಗಿರಿ, ಸಂಬಲ್ಪುರ ಮತ್ತು ಬೌದ್ಧ ಜಿಲ್ಲೆಗಳಲ್ಲಿಯೂ ಪ್ರಾಥಮಿಕ ಪರಿಶೋಧನೆ ನಡೆಯುತ್ತಿದೆ ಅಂತ ಖನಿಜ ಸಚಿವ ಬಿಭೂತಿ ಭೂಷಣ್ ಜೆನಾ ಅಲ್ಲಿನ ವಿಧಾನಸಭೆಯಲ್ಲಿ ಮಾಹಿತಿ ಹಂಚಿಕೊಂಡಿದ್ದಾರೆ. ಆದರೆ ಈಗ ಗುರುತಿಸಿರೋ ಜಾಗದಲ್ಲಿ ಎಷ್ಟು ಚಿನ್ನವಿದೆ ಅನ್ನೋ ಕುರಿತಾಗಿ ಯಾವುದೇ ಅಧಿಕೃತ ಅಂಕಿಅಂಶಗಳು ಇನ್ನೂ ಹೊರಬಂದಿಲ್ಲ. ಹೀಗಿದ್ರೂ ಭೂವೈಜ್ಞಾನಿಕ ಅಂದಾಜಿನ ಪ್ರಕಾರ ಒಡಿಶಾದಲ್ಲಿ ಹತ್ತರಿಂದ ಇಪ್ಪತ್ತು ಮೆಟ್ರಿಕ್ ಟನ್ ಚಿನ್ನವನ್ನ ಹೊಂದಿರಬಹುದು ಅಂತ ಅಂದಾಜಿಸಲಾಗ್ತಿದೆ. ಇದು ನಮ್ಮ ಆಮದಿಗಿಂತ ಕಡಿಮೆ ಇದ್ರೂ ಮುಂದಿನ ದಿನಗಳಲ್ಲಿ ಭಾರತದ ಚಿನ್ನ ಉತ್ಪಾದನೆಯಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಲಿದೆ. ಇನ್ನು ಒಡಿಶಾ ಈಗಾಗಲೇ ಕ್ರೋಮೈಟ್, ಬಾಕ್ಸೈಟ್ ಮತ್ತು ಕಬ್ಬಿಣದ ಅದಿರಿಗೆ ಹೆಸರುವಾಸಿಯಾಗಿದೆ.
ಈಗ ಚಿನ್ನದ ಆವಿಷ್ಕಾರದೊಂದಿಗೆ ರಾಜ್ಯದ ಖನಿಜ ಸಂಪತ್ತು ಮತ್ತಷ್ಟು ಹೆಚ್ಚಾಗತ್ತೆ. ಈ ಹೊಸ ಚಿನ್ನದ ನಿಕ್ಷೇಪಗಳು ರಾಜ್ಯದ ಆರ್ಥಿಕತೆಯನ್ನ ಹೆಚ್ಚಿಸುವುದಲ್ಲದೆ ಸ್ಥಳೀಯ ಉದ್ಯೋಗ, ಮೂಲಸೌಕರ್ಯ ಅಭಿವೃದ್ಧಿ ಮತ್ತು ವ್ಯಾಪಾರ ಅವಕಾಶಗಳನ್ನ ಹೆಚ್ಚಿಸುತ್ತೆ. ಈ ಮಧ್ಯೆ ಒಡಿಶಾ ಮೈನಿಂಗ್ ಕಾರ್ಪೊರೇಷನ್ ಮತ್ತು ಜಿಎಸ್ಐ ದಿಯೋಗಢದಲ್ಲಿನ ಮೊದಲ ಚಿನ್ನದ ಗಣಿಗಾರಿಕಾ ಬ್ಲಾಕ್ ಅನ್ನ ಹರಾಜು ಹಾಕಲು ಸಿದ್ಧತೆಯನ್ನ ನಡೆಸ್ತಿದೆ. ಗಣಿಗಳು ಮತ್ತು ವಾಣಿಜ್ಯ ಸಾಮರ್ಥ್ಯವನ್ನ ನಿರ್ಣಯಿಸಲು ಪರಿಶೋಧನಾ ಹಂತದಿಂದ ಮುಂದುವರಿಯುವ ಮಾದರಿ ಮತ್ತು ಕೊರೆಯುವ ಹಂತಗಳಿಗೆ ಸಾಗಿವೆ. ಚಿನ್ನದ ಗಣಿ ಪತ್ತೆಯಾಗಿದೆ. ಹಾಗಿದ್ರೆ ಮುಂದೇನು ಅಂದ್ರೆ, ಈ ಚಿನ್ನದ ನಿಕ್ಷೇಪಗಳನ್ನ ಪರಿಣಾಮಕಾರಿಯಾಗಿ ಬಳಸಿಕೊಳ್ಳಲು ಸರ್ಕಾರ ಸ್ಪಷ್ಟ ಯೋಜನೆಗಳನ್ನ ರೂಪಿಸ್ತಿದೆ. ಮೊದಲನೇದಾಗಿ ಖನಿಜ ದರ್ಜೆ ಮತ್ತು ಚೇತರಿಕೆ ದರಗಳನ್ನ ಪ್ರಯೋಗಾಲಯ ವಿಶ್ಲೇಷಣೆ ಮೂಲಕ ನಿರ್ಧರಿಸಲಾಗ್ತಿದೆ. ಅದರ ನಂತರ ತಾಂತ್ರಿಕ ಸಮಿತಿಗಳು ಈ ಯೋಜನೆಗಳ ಕಾರ್ಯಸಾಧ್ಯತೆಯನ್ನ ಪರಿಶೀಲಿಸುತ್ತೆ. ಗಣಿ ಮತ್ತು ಖನಿಜಗಳ ಅಭಿವೃದ್ಧಿ ಮತ್ತು ನಿಯಂತ್ರಣ ಕಾಯ್ದೆ ಪ್ರಕಾರ ಪಾರದರ್ಶಕ ಬಿಡ್ಡಿಂಗ್ ಅನ್ನ ನಡೆಸಬೇಕು. ಇದಲ್ಲದೆ ಪರಿಸರ ಮತ್ತು ಸಾಮಾಜಿಕ ಪರಿಣಾಮಗಳನ್ನ ಅಧ್ಯಯನ ಮಾಡಬೇಕು ಮತ್ತು ಗಣಿಗಳ ಸುತ್ತಲೂ ರಸ್ತೆಗಳು, ವಿದ್ಯುತ್ ಮತ್ತು ನೀರಿನ ಸೌಲಭ್ಯಗಳನ್ನ ಒದಗಿಸಬೇಕು. ಇನ್ನು ಈ ಚಿನ್ನದ ಗಣಿಗಳು ಭಾರತಕ್ಕೆ ಯಾಕೆ ಮುಖ್ಯ ಅನ್ನೋದನ್ನ ನೋಡೋದಾದ್ರೆ, ನಮ್ಮ ದೇಶವು ಚಿನ್ನದ ಆಮದಿನ ಮೇಲೆ ಹೆಚ್ಚು ಅವಲಂಬಿತವಾಗಿದೆ. ಚೀನಾ ಮತ್ತು ಪಾಕಿಸ್ತಾನದಂತಹ ದೇಶಗಳೇ ತಮ್ಮ ಚಿನ್ನದ ನಿಕ್ಷೇಪವನ್ನ ಹೆಚ್ಚಿಸಿಕೊಳ್ತಿವೆ. ಇಂತಹ ಸಮಯದಲ್ಲಿ ಒಡಿಶಾದಲ್ಲಿ ಚಿನ್ನದ ಗಣಿಗಳ ಆವಿಷ್ಕಾರವು ಭಾರತಕ್ಕೆ ಉತ್ತಮ ಬೆಳವಣಿಗೆಯಾಗಿದೆ. ಈ ಗಣಿಗಳು ಪೂರ್ಣ ಸಾಮರ್ಥ್ಯದಲ್ಲಿ ಉತ್ಪಾದಿಸಲು ಪ್ರಾರಂಭಿಸಿದ್ರೆ ಅದು ಆಮದುಗಳ ಹೊರೆಯನ್ನ ಕಡಿಮೆ ಮಾಡುವುದಲ್ಲದೆ ಸ್ಥಳೀಯ ಆರ್ಥಿಕತೆಯನ್ನ ಬಲಪಡಿಸ್ತದೆ. ಇದರ ಹೊರತಾಗಿ ಈಗ ಪತ್ತೆಯಾಗಿರೋ ಈ ಚಿನ್ನದ ಗಣಿಯಿಂದ ಭಾರತದಲ್ಲಿ ಚಿನ್ನದ ರೇಟ್ ಇಳಿದು ಬಿಡುತ್ತಾ? ಖಂಡಿತ ಇಲ್ಲ. ಯಾಕೆಂದ್ರೆ ಭಾರತದ ಚಿನ್ನ ಆಮದು ಪ್ರಮಾಣವನ್ನ ನೀಗಿಸುವಷ್ಟು ಚಿನ್ನ ಇಲ್ಲಿಲ್ಲ. ಹೀಗಾಗಿ ಗೋಲ್ಡ್ ರೇಟ್ ಇಳಿಕೆಯ ನಿರೀಕ್ಷೆಯನ್ನ ಇದರಿಂದ ಇಟ್ಕೊಳ್ಳೋಕೆ ಸಾಧ್ಯವಿಲ್ಲ. ಸ್ನೇಹಿತರೆ, ಈ ಬಗ್ಗೆ ನಿಮಗೇನನ್ಸತ್ತೆ? ಭಾರತೀಯರಿಗೆ ಇರೋ ಚಿನ್ನದ ವ್ಯಾಮೋಹದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಇನ್ನಷ್ಟು ಇಂಟ್ರೆಸ್ಟಿಂಗ್ ಕಂಟೆಂಟ್ಗಳಿಗಾಗಿ ನಮ್ಮ Mind Ledger info YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ಕಾರ.